ಹೌದು, ಚಿಕ್ಕಬಳ್ಳಾಪುರದಿಂದ ನಂದಿ ಮಾರ್ಗವಾಗಿ ಕಾರಹಳ್ಳಿಗೆ ಹಾದು ಹೋಗುವ ರಸ್ತೆಯ ಮಧ್ಯೆ ಆಂಜನೇಯ ದೇವಾಲಯದ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ಸುಟ್ಟ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿತ್ತು. ವಿಶ್ವಪ್ರಖ್ಯಾತಿ ನಂದಿ ಗಿರಿಧಾಮಕ್ಕೆ ಅಂಟಿಕೊಂಡಿರುವ ನಿರ್ಜನ ಅರಣ್ಯ ಪ್ರದೇಶದಲ್ಲಿ ಹಸ್ತಿ ಪಂಜರದ ರೀತಿಯಲ್ಲಿ ಮನುಷ್ಯನ ಮೃತದೇಹ ಪತ್ತೆಯಾಗಿದ್ದು, ಸುಮಾರು ಒಂದು ತಿಂಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಸುಮಾರು ನಲವತ್ತೈದು ವರ್ಷ ವಯಸ್ಸಿನ ಎರಡು ಕೈಗಳು ಇಲ್ಲದೆ ತಲೆ ಕೆಳಗೆ ಕಾಲುಗಳ ಮೇಲೆ ಇರುವ ರೀತಿಯಲ್ಲಿ ಮರದ ಬುಡದಲ್ಲಿ ನೇತಾಡುವ ಸ್ಥಿತಿಯಲ್ಲಿ ವ್ಯಕ್ತಿಯ ಮೃತದೇಹ ಅರಣ್ಯ ಪ್ರದೇಶದಲ್ಲಿ ಪತ್ತೆಯಾಗಿದೆ. ಇನ್ನು ಅರಣ್ಯ ಅಧಿಕಾರಿಗಳು ಗಡಿ ಗುರುತಿಸುವ ಕಾರ್ಯದಲ್ಲಿ ತೊಡಗಿದ ವೇಳೆ ನಿರ್ಜನ ಪ್ರದೇಶದಲ್ಲಿ ಈ ಶವ ಕಂಡುಬಂದಿದೆ. ಮರದ ಬುಡದಲ್ಲಿ ಯಾವುದೋ ಪ್ರಾಣಿಗಳು ಎಳೆದಾಡಿದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದ್ದು, ಬಹಳ ದಿನಗಳ ಹಿಂದೆಯೇ ಮೃತರಾಗಿರುವುದರಿಂದ ದೇಹ ಸಂಪೂರ್ಣವಾಗಿ ಅಸ್ಥಿಪಂಜರದ ರೂಪಕ್ಕೆ ತಲುಪಿದೆ. ಇನ್ನು ಆತಂಕಕಾರಿ ವಿಷಯವೆಂದರೆ ಅರಣ್ಯಕ್ಕೆ ಇಟ್ಟಿದ್ದ ಬೆಂಕಿಯಿಂದ ಮೃತದೇಹದ ಕೆಲವು ಭಾಗಗಳು ಸಂಪೂರ್ಣವಾಗಿ ಕರಕಲಾಗಿರುವುದು ಕಂಡುಬಂದಿದೆ. ಇದರಿಂದ ಮೃತದೇಹದ ಗುರುತು ಪತ್ತೆ ಹಚ್ಚುವುದು ಕಷ್ಟಕರವಾಗಿದೆ. ಇನ್ನು ಅರಣ್ಯ ಇಲಾಖೆ ಸಿಬ್ಬಂದಿಯು ಬೆಟ್ಟದ ತಪ್ಪಲಿನಲ್ಲಿ ಅರಣ್ಯ ಪ್ರದೇಶದ ಗಡಿ ಗುರುತಿಸಲ್ಪಡುವ ವೇಳೆ ಮೃತದೇಹ ಕಾಣಿಸಿಕೊಂಡಿದ್ದು, ಪೊಲೀಸರಿಗೆ ಮಾಹಿತಿ ನೀಡುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ನಂದಿಗಿರಿಧಾಮ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮೃತ ವ್ಯಕ್ತಿಯ ಗುರುತು ಮತ್ತು ವಿಳಾಸ ಪತ್ತೆಯಾಗದ ಹಿನ್ನೆಲೆ ಅಪರಿಚಿತ ವ್ಯಕ್ತಿ ಪ್ರಕರಣವಾಗಿ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಮೃತ ವ್ಯಕ್ತಿಯ ಗುರುತು ಪತ್ತೆಯಾಗಿ ಪೊಲೀಸರು ತನಿಖೆ ಮುಂದುವರಿಸಿದ್ದು, ಈ ಘಟನೆ ಆತ್ಮಹತ್ಯೆಯೋ ಅಥವಾ ಬೇರೆ ಯಾವುದಾದರೂ ಕಾರಣವಿದೆಯೇ ಎಂಬುದು ತನಿಖೆಯಿಂದ ಸ್ಪಷ್ಟವಾಗಬೇಕಿದೆ.
ನಾವು ನಮಗೆ ಸಾಹೇಬರು ಹೇಳಿದ್ರು, ಇಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬಾಪ್ಪ, ಯಾರೋ ಡೆತ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರು ಹೇಳಿದ್ರು.
ಹ್ಞೂ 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 ಹ್ಞೂ
ನಾವು ಹೋಗಿದ್ವಿ. ಅಷ್ಟರೊಳಗಡೆ ಚಿಕ್ಕಬಳ್ಳಾಪುರ ಪೊಲೀಸು ಇವರೆಲ್ಲ ಬಂದಿದ್ದರು, ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ದರು.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಹೋಗಿ ನೋಡಿದ ಪಟ್ಟಿಗೆ ಒಂದೂವರೆ ತಿಂಗಳಾಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದೂವರೆ ತಿಂಗಳಾಗಿತ್ತು. ಬಾಡಿ ಎಲ್ಲ ಸುಟ್ಟು ಇದಾಗಿಬಿಟ್ಟಿದೆ ಸರ್.
ಕುಂಟೋಗಿದೆ.
ಹಾಂ, ಅಂದರೆ ಏನಿಲ್ಲ ಸರ್, ಎಲ್ಲ ಕರ್ಕಲಾಗ್ಬಿಟ್ಟಿದೆ.
ಹಾಂ.
ಹಾಂ, ಅದಕ್ಕೆ ನಮ್ಮ ಸಾಹೇಬರು ಕಳಿಸಿದ್ರು
ಅಲ್ಲ, ಏನು ಹ್ಯಾಂಗಿಂಗ್ ಮಾಡ್ಕೊಂಡಿರೋದಾ ಅಥವಾ ಏನು ಅಂತ?
ಸರ್. ಅದು ಸೂಸೈಡ್ ಆಗಿರೋದು, ಸೂಸೈಡ್ ಆಗೈತೆ.
ಹಾಂ ಹಾಂ
ಏನಂದರೆ ನೇಣು ಹಾಕ್ಕೊಂಡಿದ್ದಾರೆ.
ಹ್ಞೂ
ಪೊಲೀಸರು ಬಂದರು, ಎಲ್ಲ ರಿಪೋರ್ಟ್ ಎಲ್ಲ ತಗೊಂಡ್ರು, ಎಲ್ಲ ನೋಡಿಕೊಂಡ್ರು, ಹೋದರು.
ಹ್ಞೂ ಹ್ಞೂ
ಬಾಟ್ಲು ಇತ್ತು, ಸೂಸೈಡ್ದು ಒಂದು ಬಾಟ್ಲು ಇತ್ತು.
ಹ್ಞೂ ಹ್ಞೂ
ಅದು ಬ್ಯಾಗ್ ಒಂದಿತ್ತು, ಅದು ಸುಟ್ಟು ಕರಕಲಾಗಿದೆ ಸರ್.
ಹ್ಞೂ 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 ಹ್ಞೂ
ಅದು ಅದು ನೋಡೋಕ್ಕಾಗಿಲ್ಲ. ಆಮೇಲೆ ಬಾಡಿ ಏನೂ ಇರಲಿಲ್ಲ, ಬೇರೆ ಪ್ಯಾಂಟ್ ಮೇಲೆ ಇದಿತ್ತು ಸರ್ ಅಷ್ಟೆ.
ಹ್ಞೂ ಮೂಳೆಗಳು.
ಹಾಂ, ಮೂಳೆ ಮೂಳೆ ಬರೀ ಏನೂ ಇರಲಿಲ್ಲ ಸರ್ ಬಾಡಿ.
ಹಾಂ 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 ಮರಕೆ ಹಾಕ್ಕೊಂಡಿದ್ದೀರಾ?
ಹಾಂ ಸರ್, ಮರಕೆ ಹಾಕೊಂಡಿರೋದು, ನೇಣು ಹಾಕೊಂಡಿರೋದು.
ಹ್ಞೂ
ಯಾವುದೋ ಒಂದು ಪ್ರಾಣಿ ಬಂದು ಎಳ್ಕೊಂಡೋಗಿರೋದು ಸರ್.
ತಿನ್ಕೊಂಡೋಗಿದೆ.
ಹಾಂ, ಅದು ಹಂಗೆ ಬಿದ್ದಿರೋದು.
ಇದು ನೋಡಿದಾಗಿಂದ ನಿಮಗೂ ಭಯ ಆಗಿದೆಯಾ?
ಹಾಂ ಸರ್, ಹಾಂ, ಬಾಯ್ ಆಗಿದೆ ಸರ್.
ಹಾಂ ಹಾಂ
ನೀವು ನೋಡಿದಾಗ ಯಾವ ಸ್ಥಿತಿಯಲ್ಲಿತ್ತು?
ಸರ್ ಸುಟ್ಟು ಕರ್ಕಲಾಗ್ಬಿಟ್ಟೆ ಸರ್, ಏನೂ ಇಲ್ಲ ಬಾಡಿ, ಏನೂ ಇಲ್ಲ ಸರ್.
ಹಾಂ
ಎಲ್ಲ ಪಿರಮಿಡ್ ಥರ ಐತೆ ಬಾಡಿ, ಪಿರಮಿಡ್ ಥರ ಐತೆ.
ಹ್ಞೂ
ನಾವು ಬಂದ್ಬಿಟ್ವಿ ವಾಪಸ್ಸು.
ಸ್ಮೆಲ್ ಬರ್ತಿತ್ತಾ?
ಸ್ಮೆಲ್ ಇಲ್ಲ ಸರ್, ಸ್ಮೆಲ್ ಇಲ್ಲ.
ಇಲ್ಲ.
ಈ ಲೊಕೇಶನ್ಗೆ ಇದು ಮುಂಜು ಬೀಳ್ತೈತೆ, ಅದು ಬೇರೆ ಬಾಡಿ ಬೇರೆ ಇದಾಗಿತ್ತಲ್ಲ, ಸುಟ್ಟಾಗೈತಲ್ಲ, ಈ ಕೋಲ್ಡ್ಗೆ ಸ್ಮೆಲ್ ಏನು ಬರ್ತಾ ಇರಲ್ಲ ಸರ್.
ಇದ್ದೀರಾ?
ಸರ್ ಅಲ್ಲ, ಫಾರೆಸ್ಟವರು ಇವ್ರಿಗೆ ಚಿಕ್ಕಬಳ್ಳಾಪುರ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿರೋದು.
ಹಾಂ ಹ್ಞೂ ಪೊಲೀಸವ್ರಿಗೆ ಇನ್ಫಾರ್ಮ್. ಹಾಂ
ಅವರು ಮತ್ತೆ ಈ ಲೊಕೇಶನ್ ನಿಮ್ಗೆ ಬರುತ್ತೆ ಅಂತೇಳಿ ನಮ್ಮ ಸಾಹೇಬರಿಗೆ ಇದು ಮಾಡಿರೋದು.
ಓಕೆ
ಆಮೇಲೆ ನಮ್ಗೆ ಈ ಹೋಗ್ಬಿಡು ಅಂತ ನಂಗೆ ಫ್ರೀ ಇದ್ನೆ, ನಾನು ಹೋಗಿದ್ನೆ ಅಷ್ಟೇ ಸರ್.
ಓಕೆ.
ಒಟ್ಟಾರೆ ನಂದಿ ಬೆಟ್ಟದಂತಹ ಪ್ರವಾಸಿ ತಾಣದ ಸಮೀಪವೇ ಈ ರೀತಿಯ ಘಟನೆ ಬೆಳಕಿಗೆ ಬಂದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದ್ದು ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ಪೊಲೀಸರು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿದ್ದು ಸಾವಿನ ನಿಖರ ಮಾಹಿತಿ ಹೊರಬರಬೇಕಿದೆ ಅಷ್ಟೇ. Thaudanahalli Ramesh, C T V news, Chikkaballapura.